ಬರಗಾಲ ತೀವ್ರವಾಗಿ ರೈತರನ್ನ ಕಾಡ್ತಾ ಇದೆ. ಒಂದು ಕಡೆ ವಿದ್ಯುತ್ ಸಮಸ್ಯೆ, 4-5 ಗಂಟೆಗಳು ಕರೆಂಟ್ ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಕೆರೆ ಕಟ್ಟೆಗಳು ಬತ್ತೋಗಿದೆ. ಒಂದು ಕಡೆ ರಾಜ್ಯದ 40 ಲಕ್ಷ ಕೃಷಿ ಪಂಪ್ಸೆಟ್ಗಳಲ್ಲಿ 10 ಲಕ್ಷಕ್ಕೂ ಹೆಚ್ಚು ಪಂಪ್ಸೆಟ್ಗಳು ನೀರು ಹಿಂಗೋಗಿದೆ. ಅಂದರೆ ಬರಗಾಲದ ಒಂದು ಕಷ್ಟದಿಂದ ರೈತ ಜೀವನ ಮಾಡ್ತಕ್ಕಂಥದ್ದೇ ಪರಿಸ್ಥಿತಿ ಕಷ್ಟ ಆಗಿದೆ, ವಲಸೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ 3 ತಿಂಗಳಲ್ಲೇ 225 ತಾಲೂಕು ಬರಗಾಲ ಅಂತ ಘೋಷಣೆ ಮಾಡಿದ್ರು ಕೂಡ ಭಿಕ್ಷಾ ರೂಪದ 2,000 ರೂಪಾಯಿ ಪರಿಹಾರ ಕೆಲವರು ಕೊಟ್ಟಿದೆ, ಕೆಲವರು ಕೊಟ್ಟಿಲ್ಲ. ಮತ್ತೊಂದು ಕಡೆ ದನ ಕರುಗಳಿಗೆ ಮೇವು ಸಿಗ್ತಾ ಇಲ್ಲ, ಒಂದು ಕಡೆ ಕುಡಿಯೋ ನೀರು ಸಿಗ್ತಾ ಇಲ್ಲ, ಬತ್ತಿ ನದಿಗಳು ಬತ್ತೋಗಿದೆ. ಇಷ್ಟೆಲ್ಲ ಭೀಕರವಾದ ಸಮಸ್ಯೆ ಇದ್ರೂ ಕೂಡ ಇವತ್ತು ಚುನಾವಣಾ ಅಧಿಕಾರಿಗಳು ಚುನಾವಣೆಯ ಗುಂಗಿನಲ್ಲಿ ತೇಲಾಡ್ತಾ ಇದ್ದಾರೆ. ಆ ರೈತರಿಗೆ ಈ ಸಮಸ್ಯೆಗಳು ಬಗೆಹರಿಸೋ ದಿಕ್ಕಿನಲ್ಲಿ ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ರಾಜಕೀಯ ಪಕ್ಷಗಳು ಅಧಿಕಾರ ಹಿಡಿಯುವಂಥ ಹುಚ್ಚಿನಲ್ಲಿ ಒಬ್ರಿಗೊಬ್ರು ಪೈಪೋಟಿ ಮಾಡ್ಕೊಂಡು ಚುನಾವಣೆ ಗುಂಗಿನಲ್ಲಿ ತೇಲಾಡ್ತಾ ಇದ್ದಾರೆ. ಕೇಂದ್ರ ರಾಜ್ಯ ಸರ್ಕಾರಗಳು ಎರಡೂ ಕೂಡ ಇದೇ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಆದರೆ ರೈತರನ್ನ ನೋಡ್ತಕ್ಕಂಥದ್ದು ಯಾರು? ಅದರಿಂದ ರೈತರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ, ಹಳ್ಳಿಗಳಿಗೆ ಚುನಾವಣೆ ಪ್ರಚಾರಕ್ಕೆ ಬಂದಂಥ ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೆ ಚೀಮಾರಿ ಹಾಕ್ಬೇಕು. ಇಷ್ಟೆಲ್ಲ ನಾವು ಕಷ್ಟಪಡ್ತಾ ಇದ್ದೀವಿ, ನೀವು ಓಟ್ಗೋಸ್ಕರ ಮೋಜು ಮಾಡ್ಕೊಂಡು ಓಟ್ಗೋಸ್ಕರ ನೀವು ಮನೆ ಮನೆ ಬಾಗಿಲು ಬರ್ತಾ ಇದ್ರಲ್ಲ, ನಿಮಗೆಲ್ಲ ನಾಚಿಕೆ ಆಗಲ್ವಾ ಅನ್ನುವಂಥ ಚೀಮಾರಿ ಹಾಕಿ ಅವರಿಗೆ ತಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕು. ಇವತ್ತು ಒಂದು ಪಕ್ಷದ ಮೇಲೆ ಇನ್ನೊಂದು ಪಕ್ಷ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಜನಸಾಮಾನ್ಯರ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಯಾರೂ ಮಾಡ್ತಾ ಇಲ್ಲ. ಇವತ್ತು ಸಾಲ ಮನ್ನಾ, ಸಾಲ ವಸೂಲಾತಿ ಮಾಡಬಾರ್ದು ಅಂತ ಸರ್ಕಾರ ಆದೇಶ ಮಾಡ್ತದೆ. ಆದರೆ ಸಾಲ ವಸೂಲಾತಿಗೆ ಬ್ಯಾಂಕ್ಗಳವರು ಕಿರುಕುಳ ಕೊಡ್ತಾ ಇದ್ದಾರೆ. ಒಂದು ಕಡೆ ವಿದ್ಯುತ್ತೇ ಇಲ್ಲ, 3-4 ಗಂಟೆ ವಿದ್ಯುತ್ ಸಿಗ್ತಾ ಇಲ್ಲ. ಕರೆಂಟ್ ಇಲ್ಲದೇ ರೈತರುಗಳು ಬೆಳೆಗಳು ಕೆಲವು ಬೆಳೆದಂಥ ಬೇಸಿಗೆಯಲ್ಲಿ ಬೆಳೆದಂಥ ಬೆಳೆಗಳು ಹಾಳಾಗ್ತಾ ಇದೆ. ಇಷ್ಟೆಲ್ಲ ಸಂಕಷ್ಟ ಪಡ್ತಾ ಇದ್ರು ಕೂಡ ಸರ್ಕಾರಗಳು ಬಹಳ ನಿರ್ಲಕ್ಷ್ಯತನ ತೋರ್ತಾ ಇದೆ. ಇದು ಒಂದು ರೀತಿ ಸಮಸ್ಯೆ. ದೆಹಲಿನಲ್ಲಿ ಕನಿಷ್ಠ ಬೆಂಬಲ ಬೆಲೆ ಖಾತರಿ ಕಾನೂನು ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಪ್ರಧಾನಿ ಮಧ್ಯಪ್ರವೇಶ ಮಾಡಿ ನಾನು ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂತೇಳಿ ಒಂದು ವರ್ಷ ಆದರೂ ಕೂಡ ಬಗೆಹರಿಸ್ತಿಲ್ಲ. ಬಗೆಹರಿಸಿಲ್ವಲ್ಲ ಅಂತೇಳಿ ದೆಹಲಿ ರೈತರು ಮತ್ತೆ ಹೋರಾಟಕ್ಕೆ ಹಿಡಿದ್ರೆ ಅವ್ರ ಮೇಲೆ ಗೋಲಿಬಾರ್ ಮಾಡಿ ಶುಭಕರಣ್ ಸಿಂಗ್ ಅನ್ನುವಂಥ ಒಬ್ಬ ರೈತನ ಕೊಲೆ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತದೆ. ಈ ರೀತಿಯಾಗಿ ರಾಜ್ಯ ಕೇಂದ್ರ ಸರ್ಕಾರಗಳು ನಿಜವಾಗ್ಲೂ ಕೂಡ ಜನಸೇವೆ ಮಾಡುವಂಥ ರಾಜಕೀಯ ಪಕ್ಷಗಳು ಜನರನ್ನ ನಾಶ ಮಾಡುವಂಥ ಕೆಲಸ ಮಾಡ್ತಾ ಇದೆ. 70% ಇರ್ತಕ್ಕಂಥ ರೈತರ ದೇಶದಲ್ಲಿ ರೈತರ ಬೆನ್ನೆಲುಬನ್ನ ಮುರಿಯುವಂಥ ಕೆಲಸವನ್ನ ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರೈತರು ಹಳ್ಳಿಗಳಲ್ಲಿ ಚೀಮಾರಿ ಸ್ವಾಗತವನ್ನು ಮಾಡಿ ರೈತರ ಸಮಸ್ಯೆಯನ್ನ ಅರಿವು ಮೂಡಿಸಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಕರ್ನಾಟಕದ ಎಲ್ಲ ಜಲಾಶಯಗಳು ಖಾಲಿಯಾಗಿದೆ ಮತ್ತು ನೀರು ಜಲ ಪುರಾಣ ಹಿಂಗೋಗಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕೃಷಿ ಉಳಿಬೇಕಾದ್ರೆ ರೈತಾಪಿ ವರ್ಗ ಸಂಘಟಿತವಾಗಿ ನಿಮ್ಮ ನಿಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳ ಹೂಳೆತ್ತಿಸಿ ಪುನರ್ಜೀವನವನ್ನು ಗೊಳಿಸಿ ಆ ನೀರು ಸಂಗ್ರಹ ಆಗುವಂಥ ಸಾಮರ್ಥ್ಯವನ್ನು ಉಂಟು ಮಾಡಿದ್ರೆ ಏನು ಬಾವಿಗಳಲ್ಲಿ ಜಲ ಸಂಗ್ರಹ ಕಡಿಮೆ ಆಗ್ತಾ ಇದೆ, ಅದು ಉಳಿಲಿಕ್ಕೆ ಅನುಕೂಲ ಆಗ್ತದೆ. ಆ ದಿಕ್ಕಿನಲ್ಲಿ ಪರಿಸರವನ್ನು ಕಾಪಾಡುವಂಥ ಕೆಲಸವನ್ನು ರೈತಾಪಿ ಬಂಧುಗಳು ಮಾಡಬೇಕು. ಈ ದಿಕ್ಕಿನಲ್ಲಿ ರಾಜ್ಯವ್ಯಾಪಿ ನಾವು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಮತ್ತು ಇವತ್ತೇನು ಕಾವೇರಿ ಗ್ರಾಮೀಣ ಬ್ಯಾಂಕಿನ ಮುಂದೆ ರಾಜ್ಯದ ಎಲ್ಲ ರೈತರು ಬರ್ತಾ ಇದ್ದಾರೆ, ನಾವು ಕೂಡ ಅದಕ್ಕೆ ಭಾಗವಹಿಸ್ತಾ ಇದ್ದೀವಿ. ಕಾವೇರಿ ಗ್ರಾಮೀಣ ಬ್ಯಾಂಕು ಗ್ರಾಮೀಣ ಜನರ ಹೆಸರಲ್ಲಿ ಬ್ಯಾಂಕನ್ನು ಇಟ್ಕೊಂಡು ಗ್ರಾಮೀಣ ಜನರಿಗೆ ದ್ರೋಹವನ್ನು ಬಗೆತಾ ಇದೆ, ಮೋಸ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಚಳುವಳಿಯನ್ನು ಹಮ್ಮಿಕೊಂಡಿದ್ದಾರೆ. ಆ ಚಳುವಳಿಯಲ್ಲಿ ಭಾಗವಹಿಸಿ ಸರಿಯಾದ ಪಾಠವನ್ನು ಕಲಿಸ್ತೇವೆ.